ಸಖತ್ತಾಗಿದೆ.
ಪುಳಿಯೋಗರೆ ನಿಜವಾಗ್ಲೂ ಸಖತ್ತಾಗಿದೆ. ಖಾರ ಪೊಂಗಲ್ ಹಿಂಗ್ ಹಾಕಿದ್ದಾರೆ, ನಂಗೆ ಹಿಂಗಂದ್ರೆ ಆಗಲ್ಲ. ಕಬಾಬ್ ಸಿಕ್ಕಾಪಟ್ಟೆ ಇಷ್ಟ. ಕಬಾಬ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. Malnad mess, Malnad mess. Hi hello ಎಲ್ರಿಗೂ ನಮಸ್ಕಾರ. Welcome and welcome back to my YouTube channel. Guys, ಇವತ್ತು ನಾವು ಹೋಗ್ತಾ ಇದ್ದೀವಿ ಆಹಾರ ಮೇಳಕ್ಕೆ. ಸೊ ಆಮೇಲೆ ಗೈಸ್ ಇವತ್ತು
ಆಹಾರ ಮೇಳಕ್ಕೆ ಮತ್ತೆ ಯಾವ್ದು ಇದೆ ಅಂತ ಹೇಳಿ, ಆಮೇಲೆ ನೆಮ್ಮದಿಗೆ ಊಟ ಮಾಡ್ಬೇಕು ಅನ್- ಅಂತಂದು ಅದನ್ನು ಒಂದು ಪ್ಲಾನ್ ಇದೆ,
ನೆಮ್ಮದಿಯಾಗಿ ಓಕೆ ಗೈಸ್, ಇವತ್ತು ನಾವು ಹೋಗ್ತಿದೀವಿ ಆಹಾರ ಮೇಳಕ್ಕೆ.
ಊಟ ಮಾಡಬೇಕು ಅಂತ.
ಟೋಟಲ್ ಆಗಿ ನೂರ ನಲವತ್ತು ಸ್ಟಾಲ್ ಇದೆ.
ಅದೊಂದು ಸ್ಟಾಲ್ ಇದೆಯಲ್ಲ,
ಅದರಲ್ಲಿ
ನಾವು ಡಿ ಬಾಸ್ ಫ್ಯಾನ್ ಆಗಿ ಅದಕ್ಕೆ ಹೋಗ್ಲಿಲ್ಲ ಅಂತಂದ್ರೆ ನಮಗೆ ಇದು ಮಾಡ್ತಾರ.
ನೆಮ್ಮದಿಯಾಗಿ ಊಟ ಮಾಡಿ ಅದಕ್ಕೊಂದು ಹಂಡ್ರೆಡ್ ಪರ್ಸೆಂಟ್ ಹೋಗಿ ಹೋಗ್ತೀವಿ. ಸೊ ನೂರ ನಲವತ್ತು ಸ್ಟಾಲಲ್ಲಿ ಒಂದಷ್ಟು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ, ಅದೆಲ್ಲ ಟೇಸ್ಟ್ ಮಾಡಬೇಕು ಅಂತ, ಆ ಫುಡ್ ಎಲ್ಲ ಟೇಸ್ಟ್ ಮಾಡಬೇಕು ಅಂತ. ಸೊ ಹೋಗೋಣ, ಅಲ್ಲಿ ಏನೇನಿದೆ ಅಂತ ನೋಡಿ ನಮಗೇನೇನು ಇಷ್ಟ ಅದನ್ನ ಮಾತ್ರ ತಿಂದು ರಿವ್ಯೂ ಕೊಡ್ತೀನಿ. ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. Stay tuned. Finally entry ಬಂದ್ವಿ ನಾವು. ಮೋಡ ಅಂತೂ ಈ ಲೆವೆಲಿಗೆ ಆಗಿದೆ.
ಬರುತ್ತೆ ನೋಡು.
ನಾವ್ ಇಷ್ಟೊತ್ತಿಗೆ ಬಂದಿದೀವಿ, ಮಳೆ ಬರಬೇಕು ನಿಜವಾಗ್ಲೂ.
ಗಿರ್ಮಿಟ್ಟು ಮಿರ್ಚಿ,
ಎಂಟ್ರಿ ಆದ ತಕ್ಷಣ ಸ್ಮೆಲ್ ಅಂತೂ ಎಲ್ಲ ಕಡೆ ಸಖತ್ತಾಗಿ ಬರ್ತಿದೆ. ಅಲ್ಲ,
ಗಿರ್ಮಿಟ್ಟು ಮಿರ್ಚಿ.
ಫಸ್ಟ್ ಅದೇ ತಿಂತೀರಾ? ಒಂದ್ ರೌಂಡ್ ಹೋಗ್ಬರೋಣ ಬನ್ನಿ, ಎಲ್ಲೆಲ್ಲಿ ಏನಿದೆ ಅಂತ.
ಓಕೆ ಓಕೆ,
ಒಂದ್ ರೌಂಡ್ ಸುತ್ತಾಡ್ಕೊಂಡ್ ಬರ್ತೀನಿ.
ಇಲ್ಲಿಂದ ನೋಡಿ ಫಸ್ಟ್. Mysuru mushroom palace, Mysuru masala idli.
First ನಾವು ಮೇಲ್ಕೋಟೆ ಪುಳಿಯೋಗರೆಗೆ ಬಂದಿದ್ದೀವಿ. ಪುಳಿಯೋಗರೆ ಕಾಂಬೋ ತಗೊಂಡು ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ.
ನವೀನ್ ಕುಮಾರ್ ಅಲ್ವಾ? ನವೀನ್ ಕುಮಾರ್ ಅಲ್ವಾ ಅಣ್ಣ? ಇಲ್ಲಿ ಬಾ.
ಮೇಲ್ಕೋಟೆ ಪುಳಿಯೋಗರೆ ಫಸ್ಟ್ ಟ್ರೈ ಮಾಡ್ತಿದ್ದೀವಿ. ಹೆಂಗಿದೆ ಹೇಳಿ? ಚೆನ್ನಾಗಿದ್ಯಾ?
ಫ್ಲೇವರ್ ಹೊಡಿತಾ ಇದೆ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಟೇಸ್ಟ್ ಮಾಡೋಣ. ಕಲರ್ ನೋಡಿ, ಪುಳಿಯೋಗರೆ ಕಲರು ಕಲರೇ ಚೆನ್ನಾಗಿದೆ, ಬಟ್ ಟೇಸ್ಟ್ ಹೆಂಗಿದೆ ಅಂತ ನಾನು ಟ್ರೈ ಮಾಡ್ತೀನಿ.
ಎಲ್ಲ ಐಟಮು ಸಖತ್ತಾಗಿದೆ.
ಪುಳಿಯೋಗರೆ ನಿಜವಾಗ್ಲೂ ಸಖತ್ತಾಗಿದೆ.
ಅಲ್ಲ, ಎಲ್ಲ ಐಟಮು ಚೆನ್ನಾಗಿದೆ.
ನಾನು ಟ್ರೈ ಮಾಡಿಲ್ಲ ಇನ್ನು. ಮೊಸರನ್ನ ಟೇಸ್ಟ್ ಮಾಡ್ತಿದ್ದೀನಿ. ಮೊಸರನ್ನ ಅವ್ರು ಹೇಳ್ದಂಗೆ ಚೂರು ಮಜ್ಜಿಗೆ ಅನ್ನೋ ಥರ ಆಗಿದೆ. ಖಾರ ಪೊಂಗಲ,
ಹ್ಮ್
ಖಾರ ಪೊಂಗಲ್. ಹ್ಮ್ ಖಾರ ಪೊಂಗಲ್ ಹಿಂಗ್ ಹಾಕಿದ್ದಾರೆ, ನಂಗೆ ಹಿಂಗಂದ್ರೆ ಆಗಲ್ಲ. ಇದೇನ್ ಸ್ವೀಟು?
ಪೊಂಗಲ್. ಇವಾಗ ನೆಕ್ಸ್ಟ್ ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ. ಸೊ ಕಾಂಬೋ ಆಫರ್ ಇದೆ ನೋಡಿ, ಚಿಕನ್ ಬಿರಿಯಾನಿ, ಪೆಪ್ಪರ್ ಚಿಕನ್ ಹಾಗೆ chicken kebab ninety nine rupees. But ಜನ ನೋಡಿ ಗಾಯ್ಸ್, ಎಷ್ಟೊಂದ್ ಜನ ಇದಾರೆ. ಕಾಂಬೋ ಆಫರ್ ನೈಂಟಿ ನೈನ್. ಏನು ಚಿಕನ್ ಬಿರಿಯಾನಿ
ಕಬಾಬು ಚಿಲ್ಲಿ
ಹಾ ಮೂರು ಇದೆ.
ಚಿಕ್ಕಪೇಟೆ ಬಿರಿಯಾನಿ ಪಕ್ಕ.
ಒಂದು ಕಬಾಬ್ ಬಿರಿಯಾನಿ ಟೇಸ್ಟ್ ಮಾಡೋಣ. ಸಖತ್ತಾಗಿದೆ. ಕಬಾಬ್ ಚೆನ್ನಾಗಿದೆ. ಈಗ ಕಬಾಬ್ ಸಿಕ್ಕಾಪಟ್ಟೆ ಇಷ್ಟ.
ಹಾ
ಕಬಾಬ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸಿಕ್ಕಾಪಟ್ಟೆ ಖಾರ ಇತ್ತು, ಬಟ್ ಸಾಕಾಗಿತ್ತು ಅಲ್ಲ. ಫಸ್ಟ್ ಟೈಮ್ ತಿಂದಿದ್ದು, ಖಾರ ಖಾರ ಇತ್ತು, ಬಟ್ ಖಾರ ಇದ್ರು ನಿಜವಾಗ್ಲೂ ಚೆನ್ನಾಗಿದೆ.
ಚಿಕ್ಕಪೇಟೆ ಇಷ್ಟ ಆಯ್ತಾ? ಅಲ್ವಾ ನೀರು ಬಾಟ್ಲಿ. ಹಾ ಅಲ್ಲೊಂದ್ಸತಿ ನೋಡ್ಕೊಂಬರ್ಲಿ ಏನಿದೆ. ಮಹಾರಾಜ ಬಿರಿಯಾನಿ
ಮಹಾರಾಜ ಬಿರಿಯಾನಿ ಹೊಸಕೋಟೆ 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 ಎಷ್ಟು ಜನ ಹಾಕಿದ್ದಾರೆ.
ಹೊಸಕೋಟೆ ಆಕ್ಚುಲಿ ಚೆನ್ನಾಗಿರುತ್ತೆ, ಬಟ್
ಇವಾಗ ಆಕ್ಚುಲಿ ತಣ್ಣಗಾಗಂಥದ್ದು ಏನಾದ್ರು ತಿನ್ನೋಣ, ಹೊಟ್ಟೆ ಸ್ವಲ್ಪ ತಣ್ಣಗಾಗತ್ತರ.
ಫಸ್ಟ್ ನೋಡೋಣ ಬಾ.
ನಾವು ಮಲ್ನಾಡರಾಗಿ ಮಲ್ನಾಡ್ ಮೆಸ್ ಟ್ರೈ ಮಾಡ್ಲಿಲ್ಲ ಅಂದ್ರೆ
ಹೊಸವ್ರಿಗೇನಾ ಕ್ಲಿಯರ್ ಮಾಡಿಸ್ಬಿಡ್ತೀನಿ.
ಒಟ್ಸವ್ಗೆ ಟ್ರೈ ಮಾಡೋಣ.
ಓಕೆ ಓಕೆ ಸರ್,
ಅಷ್ಟು ಹೇಳ್ಕೊಳೋ ಥರ ಏನ್ ಚೆನ್ನಾಗಿಲ್ಲ,
ಚೆನ್ನಾಗಿದ್ಯಾ?
not bad.
Not ಬೇಡ, ನಂಗೆ ಗೊತ್ತಿತ್ತು. ಜನ ಇಲ್ಲದೆಲ್ಲ ಯೋಚನೆ ಮಾಡ್ಬೇಕಾಯ್ತು ನಾವು. ಜನ ಇಲ್ಲಿಲ್ವಲ್ಲ ಅವಾಗಲೇ ಯೋಚನೆ ಮಾಡ್ಬೇಕಾಯ್ತು ನಾವು ಬರ್ಬೇಕಾ ಬೇಡವಾ ಅಂತ ಹೇಳಿ. ಬಟ್ ಚೆನ್ನಾಗಿದೆ ಜರಿ,
ಬಟ್ ನಾನೇನ್ ಗೊತ್ತಾ, ಮಲ್ನಾಡ್ ಮೆಸ್ ಅಲ್ಲ, ಮಲ್ನಾಡವರಾಗಿ ನಾವು ಇದನ್ನ ಟ್ರೈ ಮಾಡದೆ ಇರೋಕ್ಕಾಗತ್ತಾ ನಾ ಅಂತ ಹೇಳಿ ಬಂದೆ. ಚೆನ್ನಾಗಿಲ್ಲ.
ಚೆನ್ನಾಗಿ ಚೆನ್ನಾಗಿದೆ. ಖಾಲಿ ಮಾಡುವ.
ಮಲ್ನಾಡ್ ಮೆಸ್, ಮಲ್ನಾಡ್ ಮೆಸ್ ಆಕ್ಚುಲಿ ನಮ್ಮ ನಮ್ಮ ಮಲ್ನಾಡ್ ಮಾಡಿರೋದು, ಯಾಕಂದ್ರೆ ಮಲ್ನಾಡಿಂದಲ್ಲ ಅಂತ ಟ್ರೈ ಮಾಡಕ್ ಹೋದ್ವಿ, ನಿಜವಾಗ್ಲೂ ಚೆನ್ನಾಗಿರ್ಲಿಲ್ಲ.
ಓ ಭಾರಿ ಚೆನ್ನಾಗಿತ್ತು ಪಾಪ, ಭಾರಿ ಚೆನ್ನಾಗಿದೆ.
ಗೈಸ್ ಇಲ್ಲಿ ನೋಡಿ ಗೈಸ್, ಜನ ಅಲ್ಲಿ ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿದ್ಯೋ ಅಥವಾ ಡಿ ಬಾಸಿನ ಅಳಿಯ ಮಾಡ್ತಿರೋದು ಅಂತ ಹೇಳಿ ಜನ ಇದಾರೋ ಗೊತ್ತಿಲ್ಲ, ನೆಮ್ಮದಿಯಾಗಿ ಊಟ ಮಾಡಿ ಅಂತ ಜನ ಅಂತೂ ಜನ ಸಾಗರ ಇದಾರೆ ಇಲ್ಲಿ ಅಲ್ವಾ? ಮಾಡೋಣ ಹೆಸರಿದಿರೋ ಒಂದು ಪುಟ್ಟ ಅಂಗಡಿಲಿ ಶವರ್ಮಾ ಟ್ರೈ ಮಾಡೋಣ. ಶವರ್ಮಾನು ಕೆಟ್ಟದಾಗಿದೆ, ಚೆನ್ನಾಗಿದೆ. ಹೇಳಿ
ಬೇರೆ ಬಿರಿಯಾನಿ,
ಬಿರಿಯಾನಿ ಇಲ್ಲ ಬೇಡ
ಒರಿಜಿನಲ್ ಹೊಸಕೋಟೆ ದಮ್ ಬಿರಿಯಾನಿ.
ಚೆನ್ನಾಗಿದೆ, ಬಟ್ ಸ್ಟಾರ್ಟರ್ಸ್ ಟ್ರೈ ಮಾಡೋಣ ಅಲ್ವಾ? Rice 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 boss ಜಾಸ್ತಿ rice rice.
But over all ಎಲ್ಲ ನೋಡಿದ್ರೆ ಕಂಪೇರ್ ಮಾಡಿದ್ರೆ ಆಕ್ಚುಲಿ ಪ್ರೈಸ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ.
ಹ್ಮ್
ಅದೇ ಕಾಂಪಿಟೇಷನ್ ಜಾಸ್ತಿ ಇದೆಯಲ್ಲ, ಹಂಗಾಗಿ
ಹ್ಮ್ ಹಾ ಪ್ರೈಸು ನಮಗೆ ಕಾಸ್ಟ್ಲಿ ಅಂತ ಅನ್ನಿಸ್ತಿಲ್ಲ, ಯಾವ್ದು ಅಫೋರ್ಡಬಲ್ ಎಲ್ಲ.
ತುಂಬಾ ಅಂದ್ರೆ ತುಂಬಾ ತುಂಬಾ ಅದೇ ಪ್ರೈಸ್ಗೆ ಅದು ವರ್ತ್ ಅಂತ ಅನಿಸ್ತಾ ಇದೆ.
ಹ್ಮ್ ಬಟ್ ಟೇಸ್ಟ್ ಒಂದ್ ಚೂರ್ ಚೂರು ಯಾವ ಕೆಟ್ಟದಾಗಿದೆ ಅನ್ನೋ ಏನಿಲ್ಲ, ನಮಗೆ ಇಷ್ಟ.
ಬಾಗಲಕೋಟೆ ಬಹಳ ಚೆನ್ನಾಗಿದೆ.
ಖಾರ ಐತೆ.
ಸ್ವಲ್ಪ ಖಾರ ಐತಿ ಸ್ವಲ್ಪ.
ಅಯ್ಯೋ ನೋಡಕ್ಕೆ ಇದ್ರಲ್ಲಿ ಏನೋ ಸ್ಟಫಿಂಗ್ ಎಲ್ಲ ಹಾಕಿದ್ದಾರೆ, ಖಾರ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಚೆನ್ನಾಗಿದೆ. ಏನಿದು ರೆಡ್ ಅಂಬಾರಿ, ರೆಡ್ ಎಫ್ ಎಂ ಇಂದ, Red F M ninety three point five.
ಹೌದು, ಮಾತಾಡ್ತೀಯಾ?
ನಾನು ಆರು ಜನ ಮಾತಾಡಕ್ಕೆ ಹೋಗ್ ಮಾತಾಡ್ತೀಯ ಅಂದ್ರೆ ನಾನು ಏನಂತ ಮಾತಾಡಕ್ಕಾಗತ್ತೆ? ಏನ್ ಗೊತ್ತೇ ಮಾಡಿದ್ದಾರೆ, ಕೈ ತೊಳೆದು ತೊಳೆದು ಕೈ ತೊಳೆಯಕಂತಾನೆ ಅಲ್ಲೊಂದ್ ಪ್ಲೇಸ್ ಇದೆ. ಬಟ್ ಹೆಂಗೆ ಅಂದ್ರೆ ನಮ್ ಜನ ಅಲ್ವಾ, ಕೈ ತೊಳೆಯಕಂತಾನೆ ಅಲ್ಲೊಂದ್ ಪ್ಲೇಸ್ ಇದೆ, ಬಟ್ ಇಲ್ಲೇ ಕೈ ತೊಳೆದಾರೆ, ತುಂಬಾ ಗೊಚ್ಚೆ ಆಗ್ಬಿಡುತ್ತಪ್ಪ. ಮಧುರೈ ಕರಿ dosa ನನ್ಗೆ ಯೋಚನೆ ಮಾಡ್ತಿದೀವಿ ಏನ್ ತಗೊಳೋದು.
Small fish, boneless fish,
Small fish Guys literally ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಿದ್ವಿ ಫಿಶ್ಗೋಸ್ಕರ.
chicken fish.
ನೋಡಿ ತುಂಬಾ ಖಾರ. ಹೊಟ್ಟೆ ಇದ್ದಾಗ ಇಲ್ಲಿ ಇಲ್ಲಿವರೆಗೂ ಬರೋ ತನಕ ತಿಂದಿದ್ದೀವಿ. ಒಂದು ಸೋಡ ಕುಡಿದು ವಿಡಿಯೋನ ಎಂಡ್ ಮಾಡೋಣ.
ಇಲ್ಲ, ನಾನು ಬಿಡ ತಿಂತೀನಿ.
ಯಾ ಒಂಥರ ಡಿಫ್ರೆಂಟ್ ಆಗಿದೆ ಫ್ಲೇವರ್.
ನಾರ್ಮಲ್.
ಮಡಕೆಯಲ್ಲಿ ಕೊಡ್ತಿದಾರಲ್ಲ, ಸ್ವಲ್ಪ ಬೇರೆ ಥರ ಅನ್ಸುತ್ತೆ ಅಷ್ಟೇ.
Normal soda.
Okay guys, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.